ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? 11:05 ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಸ್ವಲ್ಪ ಕ್ಲೈಮೇಟ್ ಅಷ್ಟು ಸರಿ ಇಲ್ಲ. ನಮ್ಮ ಮನೆಯ ಜೂಲಿಲಿ ಉಂಟು, ಜೂಲಿ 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 ಜೂಲಿಲಿ ಉಂಟು, ಜಾನಿ ಆಚೆ ಸೈಡ್ಲಿ ಉಂಟು. ಮನೆಯ ಇವತ್ತಿನ ಮನೆಯ ಡೈಲಾಗ್ ಇವತ್ತಿಗೆ ಲಾಸ್ಟ್. ನಾಳೆದು ಸ್ಪೆಷಲ್ ವಿಡಿಯೋ, ಅದು ನಾಳೆ ವಿಡಿಯೋದಲ್ಲಿ ಹೇಳ್ತೇನೆ. ನಾಳ್ದು ಅಥವಾ ಸೋಮವಾರ ಬರ್ತದೆ ಆ ವಿಡಿಯೋ. ಒಂದು ನಾಳ್ದು ಬರ್ಬೋದು. ನಾಳ್ದಿಂದ ನಮ್ಮ ಜರ್ನಿ ಸ್ಟಾರ್ಟ್. ಒಂದು ಚಿಕ್ಕ ವರ್ಕ್ ಎಲ್ಲ ಉಂಟು, ಆ ಜರ್ನಿ ಸ್ಟಾರ್ಟ್. ಅದರ ಬಗ್ಗೆ ಯಾವತ್ತೂ ವಿಡಿಯೋ ಅಪ್ಲೋಡ್ ಮಾಡ್ತಿರ್ತೇನೆ, ಡೈಲಾಗ್ ಅಪ್ಲೋಡ್ ಮಾಡ್ತಿರ್ತೇನೆ. ಎಲ್ಲರೂ ಸಪೋರ್ಟ್ ಮಾಡಬೇಕು. ಈಗ ಮೊದಲು ಚಾಯ್ ಕುಡಿಯುವ. ಈಗ ಗಂಟೆ 11:05 ಆಯಿತು. ಈಗ ಮನೆಯಲ್ಲಿ ಯಾರಿಲ್ಲ. ಅಮ್ಮ ಅಕ್ಕ ಎಲ್ಲ ಅವರು ಟೆಂಪಲ್ಗೆ ಹೋಗಿದ್ದಾರೆ, ತಮ್ಮ ಸಹ ಟೆಂಪಲ್ ಹೋಗಿದ್ದಾರೆ. ನಮ್ಮ ಹತ್ತಿರದಲ್ಲಿ ಒಂದು ಟೆಂಪಲ್ ಉಂಟು, ಬಜಕುಡ್ಲು ಮಾಳಿಂಗೇಶ್ವರ ಟೆಂಪಲ್ ಅಲ್ಲಿ ಜಾತ್ರೆ ಉತ್ಸವ. ನಾನು ಒಂದ ರಾತ್ರಿ ಹೋಗಬೇಕು. ನಾವು ನಾಳೆಯಿಂದ ಮನೆಯ ವಿಡಿಯೋ ಇಲ್ಲ, ಇವತ್ತಿಗೆ ಮನೆಯ ವಿಡಿಯೋ, ನನ್ನ ಲೈಫ್ ಇಲ್ಲಿಯ ವಿಡಿಯೋ ಲಾಸ್ಟ್. ನಾ ಬೇರೆ ಬೇರೆ ಟೈಪ್ ಒಂದು ವಿಡಿಯೋ ಎಲ್ಲ ಮಾಡ್ತಾ ಇರ್ತೇನೆ, ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಅದೇ ರೀತಿ ನಾವೀಗ ಮೊದಲು ಚಾಯ್ ಕುಡಿಯುವ. ಹಾಯ್ ಫ್ರೆಂಡ್ಸ್, ಚಾಯ್ ಕುಡಿಯುವ. ಗಂಟೆ ಎಷ್ಟು ಗಂಟೆ ಆಯಿತು? 11:10 ಆಯಿತು. ಚಾಯ್ ಕುಡಿಯುವ. ಯಾವತ್ತು ಹೇಳುವಾಗೆ ದೋಸೆ ಮತ್ತು ಸ್ವಲ್ಪ ಬಟಾಟೆ ಪದಾರ್ಥ ಉಂಟು. ಇನ್ನು ಮೇಲೆ ಬಟಾಟೆ ಪದಾರ್ಥ ಇಲ್ಲ, ಇನ್ನು ಮೇಲೆ ನಮಗೆ ದೋಸೆ ಇಲ್ಲ, ಅಮ್ಮ ಪ್ರೀತಿಯಿಂದ ಮಾಡಿದ ದೋಸೆ ಇಲ್ಲ. ದೋಸೆಯಲ್ಲಿ ರೆಡಿ ಉಂಟು, ಬ್ಲ್ಯಾಕ್ ಟೀ ಉಂಟು, ದೋಸೆ ಉಂಟು, ಬಟಾಟೆ ಪದಾರ್ಥ ಉಂಟು, ನಿನ್ನೆ ಮಾಡಿದ ಬಟಾಟೆ ಪದಾರ್ಥ. ಇದನ್ನೆಲ್ಲ ತಿಂದು ಮುಗಿಸಿ ಮತ್ತೆ ಬರುವ. ಮತ್ತು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಇನ್ನು ಮೇಲೆ ನಾವು ಪ್ರೀತಿಯಿಂದ ಮಾಡಿದ ಅಮ್ಮ ದೋಸೆ ಇಲ್ಲ ಇಲ್ಲಿ, ಇನ್ನು ನನಗಿಲ್ಲ. ಇನ್ನೊಂದು ಒಂದು ತಿಂಗಳು ಕಳೆದು. ಹಾಯ್ ಫ್ರೆಂಡ್ಸ್, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಚಾಯ್ ಎಲ್ಲ ಕುಡಿದಾಯ್ತು. ಇನ್ನು ಸ್ವಲ್ಪ ಚಡ್ಡಿ ಎಲ್ಲ ತೊಳಿಲಿಕ್ಕೆ ಉಂಟು, ಸ್ವಲ್ಪ ಬಟ್ಟೆ ತೊಳೆಯುವ, ಮತ್ತೆ ಎಲ್ಲ ತೊಳೆದಾಯ್ತು. ನಾಳೆಯಿಂದ ನಮ್ಮ ಸ್ಪೆಷಲ್ ರೀತಿಯ ವ್ಲಾಗ್ ಎಲ್ಲ ಬರ್ತದೆ. ಈಗ ಮೊದಲು ಈ ಡ್ರೆಸ್ ಎಲ್ಲ ತೊಳೆದು ಈಗ ನಾವು ಬಟ್ಟೆ ತೊಳೆಯುವ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ತುಂಬ ಬಟ್ಟೆ ಎಲ್ಲ ಒಂದು 2-3 ಬಟ್ಟೆ ಇರುದು, ಅದನ್ನೆಲ್ಲ ತೊಳೆದು ಮತ್ತೆ ನಾವು ಸಿಗುವ ಆಯ್ತಾ. ಇವತ್ತಿನ ಲಾಸ್ಟ್ ಡೇ, ನಮ್ಮ ಮನೆಯಲ್ಲಿ ಲಾಸ್ಟ್ ಡೇ ವ್ಲಾಗ್. ಅದೇ ರೀತಿ ನಾನು ಸಹ ಲಾಸ್ಟ್ ಇರುದು. ನಮ್ಮ ಚಿಕ್ಕ ಒಂದು ಜರ್ನಿ ಸಹ ಉಂಟು. ನಮ್ಮ ಮನೆ ಜೂಲಿಯನ್ನು ಹೊರಗಡೆ ಕರ್ಕೊಂಡು ಬಂದಿದ್ದೇನೆ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಗೈಸ್. ಒಂದು ಕ್ಲೈಮೇಟ್ ಅಷ್ಟು ಚೆನ್ನಾಗಿರೋ ಒಂದು ಮಳೆ ರೀತಿಯ ಲಕ್ಷಣ, ಒಂದು ಮಳೆ ಬರ್ಬೋದು. ನಮ್ಮೂರಿನಲ್ಲಿ ಜಾತ್ರೆ ಸಹ ಉಂಟು, ಬಜಕುಡ್ಲು ಮಾಳಿಂಗೇಶ್ವರ ಕ್ಷೇತ್ರದಲ್ಲಿ ಈಗ ಜಾತ್ರೆ. ನಾನು ಹೋಗ್ಲಿಲ್ಲ, ನನ್ನ ತಮ್ಮ ಹೋಗಿದ್ದಾನೆ. ಅಮ್ಮ ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ, ಅಣ್ಣ ಇದ್ದಾನೆ ಮನೆಯಲ್ಲಿ. ಅದೊಳ್ಳೆ ರೀತಿಯಲ್ಲಿ ಬಿಸಿಲು ಗೈಸ್, ಆಗುದಿಲ್ಲ ಅಷ್ಟು ಬಿಸಿಲುಂಟು, ಖಾರ. ನಿನ್ನೆ ಸ್ವಲ್ಪ ಮಳೆ ಬರುವ ಲಕ್ಷಣ ಇತ್ತು ಅಲ್ಲ, ಒಳಗೆ ಕಟ್ಟಿಗೆ ಎಲ್ಲ ಹಾಕಿ ಮತ್ತೆ ಮಳೆ ಬರಲಿಲ್ಲ, ಎಂತ ಬರಲಿಲ್ಲ. ಇದೊಮ್ಮೆ ಜೂಲಿಯನ್ನು ಹೊರಗಡೆ ಕರ್ಕೊಂಡು ಬಂದಿದ್ದೇನೆ, ಅದು ಕೂಗ್ತಿತ್ತು. ಇನ್ನು ನಾವು ಮತ್ತೆ ಸಿಗುವ ಆಯ್ತಾ. ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ? 1:25. ಈಗ ನಾಯಿಗಳಿಗೆ ಊಟ ಹಾಕುವ ಸ್ವಲ್ಪ. ಇವತ್ತಿನ ವಿಡಿಯೋ ಲಾಸ್ಟ್ ಅಲ್ಲ, ಮನೆಯಲ್ಲಿ ವಿಡಿಯೋ ಲಾಸ್ಟ್, ಅದಕ್ಕೆ ಊಟ ಮಾಡು. ಬಾ ಬಾ, ಇದಕ್ಕೆ ಸಾಕು. ಇನ್ನು ಜಾನಿಗೆ ಹಾಕುವ. ಜಾನಿ ಅಲ್ಲಿ ಉಂಟು, ಆಚೆ ಸೈಡಲ್ಲಿ ಉಂಟು. ಜಾನಿಯನ್ನು ತೋರಿಸಲಿಲ್ಲ ನಿನ್ನೆ ವಿಡಿಯೋದಲ್ಲಿ, ತೋರಿಸಲಿಲ್ಲ ನಿನ್ನೆ ವಿಡಿಯೋದಲ್ಲಿ ತೋರಿಸಿ. ಇವತ್ತು ನಾವು ಜಾನಿಗೆ ಮೊದಲು ಊಟ ಮಾಡುವ. ಒಳ್ಳೆ ರೀತಿಯಲ್ಲಿ ಮೀನು, ಒಣ ಮೀನಿನಲ್ಲಿ ಮಿಕ್ಸ್ ಮಾಡಿದ ಊಟ ಫ್ರೆಂಡ್ಸ್. ಈಗ ಜೂಲಿ ಅಲ್ಲ, ಜಾನಿ. ಹಾಯ್ ಫ್ರೆಂಡ್ಸ್, ಬಟ್ಟೆ ಎಲ್ಲ ತೊಳೆದು ನಾಯಿಗಳಿಗೆ ಊಟ ಎಲ್ಲ ಹಾಕಿ ರೆಡಿ ಆಯಿತು. ಇವತ್ತಿನ ವಿಡಿಯೋ ಚಿಕ್ಕ ಒಂದು ವಿಡಿಯೋ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್.